ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶರ್ಜ, ನೀವು ನೋಡ್ತಾ ಇದ್ದೀರಾ JBM TV. ಮಕ್ಕಳು ದೇವರ ಸಮಾನ. ಯಾಕಂತಂದರೆ ಮಕ್ಕಳ ಮನಸ್ಸು ಮೃದು, ಅವರಲ್ಲಿ ಯಾವುದೇ ಭಾವನೆಗಳು ಇರುವುದಿಲ್ಲ. ನಾವು ಹೇಗೆ ಕಲಿಸುತ್ತೇವೆಯೋ ಹಾಗೆ ಕಲಿಯುತ್ತವೆ. ನಾವು ಒಳ್ಳೆಯದನ್ನು ಹೇಳಿಕೊಟ್ಟರೆ ಒಳ್ಳೆಯದನ್ನು ಕಲಿಯುತ್ತವೆ. ನಾವು ಕೆಟ್ಟದ್ದನ್ನು ಅವರು ನೋಡಿದರೆ, ನಾವು ಮಾಡುವ ಕೆಟ್ಟದನ್ನು ನೋಡಿದರೆ ಅದೇ ಅಭ್ಯಾಸ ಮಕ್ಕಳು ಮಾಡಿಕೊಳ್ಳುತ್ತವೆ. ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಈಗ ಒಂದು ಚಿಕ್ಕ ಉದಾಹರಣೆ. ನಮ್ಮ ಶರೀರದಲ್ಲಿ ಎರಡು ಕಣ್ಣುಗಳಿವೆ, ಹೌದಾ? ನಾವು ಎರಡು ಕಣ್ಣುಗಳು, ಒಂದಕ್ಕೆ ಏನಾದರೂ ನೋವಾದರೆ ಎರಡು ಕಣ್ಣುಗಳಲ್ಲಿ ನೀರು ಬರುತ್ತದೆ. ಅಂತಂದರೆ ಇದು ಒಂದಕ್ಕೊಂದು ಎಷ್ಟು ವಿಭಿನ್ನ ಭಿನ್ನವಾಗಿ ಇದ್ದರೂ ಸಹಿತ ಎಷ್ಟೊಂದು ನ್ಯೂನತೆಯಿಂದ ಬದುಕ್ತವೆ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಮಕ್ಕಳು ನಮ್ಮ ಮಕ್ಕಳಾದರೇನು, ಪರರ ಮಕ್ಕಳಾದರೇನು, ಎರಡೂ ನಮ್ಮ ಕಣ್ಣುಗಳಿದ್ದಂತೆ. ಆ ಕಣ್ಣುಗಳಿಗೆ ಯಾವುದೇ ನೋವುಗಳಾದರೆ ನಮ್ಮ ಮನಸ್ಸು ನೋವಾಗುತ್ತದೆ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಂದಿನ ಯುಗದಲ್ಲಿ ಮಕ್ಕಳ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ ಅದು ನಮ್ಮ ಸಂಸ್ಕೃತಿಯ ಪದ್ಧತಿ ಅಲ್ಲ. ಯಾಕಂತಂದರೆ ನಾವು ಮಾಡುವ ಕೆಲಸಗಳಲ್ಲಿ ನಾವು ಏನೋ ತಪ್ಪಿದ್ದೇವೆ ಅನ್ನುವಂಥ ಮನವರಿಕೆ ನಮಗಾಗಬೇಕು. ಆದರೆ ಈಗ ಕಾಲ ಬದಲಾಗ್ತಾ ಬದಲಾಗ್ತಾ ಹೋದಂತೆ ನಾವು ಪಾಶ್ಚಿಮಾತ್ಯರ ಒಂದು ನಡೆನುಡಿಗಳಿಗೆ ಮಾರು ಹೋಗ್ತಾ ಇದ್ದೇವೆ. ಜೊತೆಗೆ ನಮ್ಮ ಸಂಸ್ಕೃತಿಯೂ ಕೂಡ ನಾವು ಮರೀತಾ ಇದ್ದೇವೆ. ಆದರೆ ಅದೇ ನಮ್ಮ ಸಂಸ್ಕೃತಿಯ ಒಂದು ಭಾಗ. ಅದು ಏನು ಅಂತಂದರೆ, ನಮ್ಮ ಸಂಸ್ಕೃತಿಯಲ್ಲಿ ಮೂಡಿ ಬಂದಂತಹ ಒಂದು ಕಾರ್ಯಕ್ರಮ ಮತ್ತು ಅದು ಹಬ್ಬ ಅಂತಲೂ ಕೂಡ ಅನ್ಬೋದು. ಚಿಕ್ಕ ಮಕ್ಕಳ ರಾಖಿಯ ಹಬ್ಬ. ಈ ಮಕ್ಕಳು ಒಬ್ಬರಿಗೊಬ್ಬರು ಅಣ್ಣ ತಮ್ಮಂದಿರಂತೆ ಚಿಕ್ಕ ಪುಟಾಣಿ ಮಕ್ಕಳು ನೋಡಿದರೆ ಮುದ್ದಾಡುವ ಆಸೆ ಆಗುತ್ತದೆ. ಆ ಒಂದು ಮುದ್ದಾಡುವ ಮಕ್ಕಳಿಗೆ ಯಾವ ರೀತಿ ಅವರು ಅಲ್ಲಿ ಶಾಲಾ ಕಾಲೇಜುಗಳಲ್ಲಿ ಭಾವನೆಗಳನ್ನು ಬೆಳೆಸ್ತಾರೆ. ಈಗಲೇ ನಾವು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಆ ಮಕ್ಕಳಿಗೆ ಒಂದು ಸಂಸ್ಕೃತಿಯ ಭಾಗವಾಗಿ ಕಲಿಸಿದಂಥ ಆ ಗುರುಗಳು, ಗುರುಮಾತೆಯರು. ಯಾಕಂದರೆ ರಕ್ಷಾಬಂಧನ ಇದು ಕೂಡ ಒಂದು ವಿಶೇಷವಾದ ಕಾರ್ಯಕ್ರಮ, ನಮ್ಮ ಸಂಸ್ಕೃತಿಯ ಇದು ಒಂದು ಕೂಡ ಮೂಲ. ಇದು ವೈರತ್ವವನ್ನು ಹೊಡೆದೋಡಿಸಿ ಮಿತ್ರತ್ವವನ್ನು ಕೂಡಿ ಹಾಕುವ ಒಂದು ಹಬ್ಬ ಕೂಡ ಹೌದು. ಯಾಕಂತಂದರೆ ಒಮ್ಮೆ ರಾಖಿ ಕಟ್ಟಿದರೆ ಜೀವನ ಪರ್ಯಂತ ಅದಕ್ಕೆ ಪ್ರಾಣ ಕೊಟ್ಟಾದರೂ ಅದನ್ನು ನಿಭಾಯಿಸಲೇಬೇಕು. ಈ ಸಂಸ್ಕೃತಿಯ ಪುಟ್ಟ ಮಕ್ಕಳ ಒಂದು ರಾಖಿ ಹಬ್ಬ ಯಾವ ರೀತಿಯಾಗಿ ಆಚರಿಸಿದ್ದಾರೆ ನೋಡಿ. ಕಟ್ಟ ಕಟ್ ನಾವು ಕಟ್ಟ ಕಟ್ರಿ.
ಅಲ್ಲಿ ನೋಡ್ಕೊಂತ ಕಟ್ತಾವ. ಅಯ್ಯ, ಮತ್ತೆ ಅವ್ರಿಗೆ ಫೋನ್ ಕೊಡೋದ್ರ ಕಟ್ಟೆ ಇರ್ಬೇಕಲ್ಲ.
ಕಟ್ ಕಟ್ ಕಟ್
ಕಟ್ ಎಷ್ಟ ಕಾಯಿ ಹಿಡ್ಕೋರಿ. ಅಪ್ಸನ್ ರೋಸ್ ಬರ್ಬೇಕಾಗಿತ್ತು ಅದ್ರಾಗ.
ಸ್ವೀಟ್ ಒಂದು ಕೊಡ್ಬೇಕು ನಿಂದ್ರಲ್ಲಿ. ಇವ್ರು ಮುಗಿಸ್ಬಿಡು ನಾನು.
ಈ ಕಡೆ ನೋಡ್ರಿ, ಈ ಕಡೆ.
ಇಲ್ಲಿ ನೋಡ್ಕೋತ ಕಟ್ಟ ಪುಟಿ.
ಕೈ ಕೊಡ. ಅಲ್ಲಿ ನೋಡಿ, ವಿಡಿಯೋ ಕಡೆ ನೋಡ್ರಿ. ಕೈ ಕಟ್ಟುದು ಕಟ್ಟುದು ಆಕ್ಷನ್ ಕೊಡ್ರಿ ಅದಕ್ಕೆ.
ಹಿಂಗೆ ಕಟ್ಟು ಕಟ್ಟು ನೀ.
ಕಟ್ಟಪ್ಪಿ ಕಟ್ಟ.
ಆ ಕಡೆ ನೋಡ್ರಿ, ಆ ಕಡೆ. ಬಾಯ್ಸ್. ಆ ಕಡೆ ನೋಡ್ರಿ, ಆ ಕಡೆ.
ಹಾ, ಎಸ್.